Sir, become close. All of become close. Please, please. Become close.
ವೇದಿಕೆ ಮೇಲೆ ಉಪಸ್ಥಿತರಂತಹ ವಿಜಯ್ ಮಹಾಂತೇಶ್ ದ್ಯಾಮಣ್ಣವರೇ, ಜಿಲ್ಲಾಧಿಕಾರಿಗಳು haveri, ಈಗ ತಾನೇ ತನ್ನ ಕರ್ತವ್ಯಕ್ಕೆ ಹೊರಳಿರುವ ಜಿಲ್ಲಾ ಪ್ರಧಾನ ಸತ್ರ ನ್ಯಾಯಾಧೀಶರಾದಂತಹ ಜಿ.ಎಲ್. ಲಕ್ಷ್ಮಣನವರೇ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾದಂತಹ ಅಕ್ಷಯ ಶ್ರೀಧರ್ ಅವರೇ, ಪೊಲೀಸ್ ಅಧೀಕ್ಷಕರಾದಂತಹ ಅಂಕುಶ್ ಅವರೇ, ಲಕ್ಷ್ಮಣ್ ಶಿರೂರವರೇ, ನನ್ನ ಸೋದರ ನ್ಯಾಯಮೂರ್ತಿಗಳಾದಂತಹ ಕೆ.ಎಂ. ರಾಜಶೇಖರ್ ಅವರೇ, ಶ್ರೀನಿವಾಸ್ ಅವರೇ, ಅರವಿಂದ್ ಅವರೇ, ಈ ಜಿಲ್ಲೆಯ ಕಾನೂನು ಸದಸ್ಯ ಕಾರ್ಯದರ್ಶಿಗಳಾದಂತಹ ಬಿ.ಆರ್. ಮುತಾಲಿಕ್ ದೇಸಾಯಿರವರೇ, ಲೋಕಾಯುಕ್ತ ಸಂಸ್ಥೆಯ SP ಆದಂತಹ ಕೌಲಾಪುರ ಅವರೇ, ಎಲ್ಲ ಲೋಕಾಯುಕ್ತ ಪೊಲೀಸ್ ಅಧಿಕಾರಿಗಳೇ, ರಾಜ್ಯದ ಎಲ್ಲ ಇಲಾಖೆಯ ಅಧಿಕಾರಿ ವರ್ಗದವರೇ, ಪೊಲೀಸ್ ವರ್ಗದವರೇ, ನನ್ನ ಪ್ರೀತಿಯ ಪ್ರಿಂಟ್ ಮಾಧ್ಯಮ ಮಿತ್ರರೇ, ಹಾಳು ಮಾಡೋಕ್ಕೆ ಕೆಟ್ಟದ್ದು ನಿಮ್ಮ ಸಂಬಳ ಬಿಟ್ಟು ಕೆಟ್ಟದ್ದು ಏನೇ ಬರಲಿ ಅದು ನೆಗೆಟಿವ್ ಎನರ್ಜಿ ಒಳಗಡೆ ಬಾಡಿ ಒಳಗಡೆ ಬರುತ್ತೆ. ನಿಮಗಲ್ಲ, ನಿಮ್ಮ ಎಂಟೈರ್ ಫ್ಯಾಮಿಲಿಗಳಿಗೂ ಬರುತ್ತೆ, ಹೆಂಡತಿ ಮಕ್ಕಳಿಗೂ ಬರುತ್ತೆ, ನಿಮ್ಮ ಜನ್ರೇಷನ್ ಬರುತ್ತೆ, ಅಧೋಗತಿಗೆ ಹೋಗುತ್ತೆ. ಕೆಟ್ಟದ್ದು ನೀವೇನೇ ಮಾಡಲಿ, ಅನ್ಯಾಯದಿಂದ ಬಂದ ಹಣದಿಂದ ನೀವು ತಗೊಳ್ಳೋ ಊಟ ನೆಗೆಟಿವ್ ಎನರ್ಜಿ, ಮಕ್ಕಳಿಗೆ ನೆಗೆಟಿವ್ ಎಜುಕೇಷನ್, ಫ್ಯಾಮಿಲಿ ನೆಗೆಟಿವಿಟಿ ಆದಾಗ ಒಂದು ಜನ್ರೇಷನ್ಗೆ ನಿಮ್ಮಿಂದ ನಿಮ್ಮ ಜನ್ರೇಷನ್ ಕ್ಲೋಸ್ ಆಗುತ್ತೆ. ಅದೇ ಕಷ್ಟಪಟ್ಟು ನಾವು ನ್ಯಾಯವಾಗಿ ಬದುಕಿದರೆ ನಿಮ್ಮಿಂದ ಪಾಸಿಟಿವ್ ಎನರ್ಜಿ ನಿಮ್ಮ ಮಕ್ಕಳಿಗೆ, ನಿಮ್ಮ ಫ್ಯಾಮಿಲಿಗೆ, ನಿಮ್ಮ ಜನ್ರೇಷನ್ಸ್ಗೆ ಐದಾರು ತಲೆಮಾರು ನಿಮ್ಮ ಹೆಸರು ಹೇಳ್ಕೊಂಡು ನಿಮ್ಮ ತಲೆಮಾರು ನಡೀತವೆ. ಅದು ಬೇಕಾ? ಒಂದು ಜನ್ರೇಷನ್ ನಾವು ಹೋಗಬೇಕಾ? ಹುಟ್ಟಿದ ಮೇಲೆ ನಾವೆಲ್ಲ ಸಾಯಲೇಬೇಕು. ಸಾಯಕ್ಕಿಂತ ಮೊದಲು ನಮ್ಮ ದೇಶದ ನಾಯಕರು ಕೊಡುಗೆ ಕೊಟ್ಟೋಗಿದ್ದಾರೆ ನಮಗೆ ಸ್ವಾತಂತ್ರ್ಯನ. ಭಗತ್ ಸಿಂಗ್ ಇರ್ಬೋದು, ಸುಭಾಷ್ ಚಂದ್ರ ಬೋಸು, ಮಹಾತ್ಮ ಗಾಂಧಿ, ಬಾಬಾ ಅಂಬೇಡ್ಕರ್, ವಲ್ಲಭಾಯ್ ಪಟೇಲ್, ಎಂಥ ಎಂಥ ಮಹನೀಯರು. ಸುಮಾರು ಹೆಸರುಗಳನ್ನು. ಭಗತ್ ಸಿಂಗ್ ಸತ್ತಾಗ 23 ವರ್ಷ. ಆ ತ್ಯಾಗ ಬಲಿದಾನ ಕೆಚ್ಚು 95% ಇತ್ತು ಅವಾಗ. ಅವಾಗ ಒಂದು 5 ಜನ ಇದ್ರು ಮೀರ್ ಸಾಧಕರು. ಅವರಿಂದಾನೇ ತಡವಾಗಿ ನಮಗೆ ಸ್ವಾತಂತ್ರ್ಯ ಬಂದಿದ್ದು. ಸ್ವಾತಂತ್ರ್ಯ ಬರಬೇಕಾದ್ರೆ ಇಷ್ಟು ಜನ ನಾವು ಕೂತ್ಕೋಬೇಕಾದ್ರೆ ರಕ್ತ ಕಾಲುವೆಗಳು ಹರಿದಿದೆ ಸರ್. ದಯವಿಟ್ಟು ಮರಿಬಾರ್ದು. ಒಂದು ಸಲ ನಾವು ನೆನೆಸ್ಕೋಬೇಕು. ದುರಾದೃಷ್ಟ ಆ ಮಹನೀಯರು ನಾವು ಯಾರು ನೆನೆಸ್ಕೊತಾ ಇಲ್ಲ. ಯಾವತ್ತೋ ಒಂದು ದಿವಸ ಹುಟ್ಟಿದ ದಿವಸ ಒಂದು ದಿವಸ, ಇನ್ನೊಂದು ದಿವಸ ಹೇಳ್ತೀವಿ. ನಮ್ಮ ಪತ್ರಿಕಾದಲ್ಲಿ, ಟಿವಿನಲ್ಲಿ, ಪ್ರಿಂಟ್ ಮೀಡಿಯಾದಲ್ಲೆಲ್ಲ ದಿನನಿತ್ಯ ಬರಬೇಕು. ಆ ದೇಶ ಸೇವಕರನ್ನ, ಸೈನಿಕರನ್ನ ಒಂದು ಅರ್ಧ ಗಂಟೆ ನಾವೆಲ್ಲರೂ ದಿನನಿತ್ಯ ದೇಶ ಸೇವಕರನ್ನ ನೆನೆಸ್ಕೊಂಡ್ರೆ, ನಮ್ಮ ನಾಯಕರ ನೆನೆಸ್ಕೊಂಡ್ರೆ ನಮ್ಮ ಬ್ಲಡ್ ಬಾಯ್ಲಾಗುತ್ತೆ. ಯಾವ ಕಿಡ್ನಿನೋ ಅದು ಇದು ಅಂತಲ್ಲ, ನಾವು ಮನ್ಸಲ್ಲಾದ್ರೆ ಇಲ್ಲೇ ಎಲ್ಲ ರೊಟೇಷನ್ ಆಗುತ್ತೆ ಸರ್. ಅದನ್ನ ರೊಟೇಷನ್ ಆದರೆ ಯಾವ ಕಾಯಿಲೆಗಳು ಬರಲ್ಲ. ಆ ದೇಶಭಕ್ತಿ ಇರಬೇಕು, ಆನೆಸ್ಟಿ ಇರಬೇಕು, ಪಾಸಿಟಿವಿಟಿ ಬಾಡಿ ಒಳಗಡೆ ಇದ್ದರೆ ನಾವು ಏನು ಬೇಕಾ ಸಾಧನೆ ಮಾಡ್ಬೋದು. ನಮ್ಮ ಜನ, ನಾನು ನೋವಿನಿಂದ ಹೇಳ್ತೀನಿ, ಕೋರ್ಟ್ಗೆ ಹೋದ್ರೂ ಲೇಟ್ ಆಗ್ತಾ ಇದೆ, ಶಾಸಕಾಂಗದಲ್ಲೂ ಸರಿಯಾದ ರೀತಿಯಲ್ಲಿ ಕಾನೂನುಗಳು ಆಗ್ತಾ ಇಲ್ಲ, ಕಾರ್ಯಾಂಗದಲ್ಲಿ ನಾವೆಲ್ಲ ಬರ್ತೀವಿ, ನಮ್ಮ ನಮ್ಮ ಕೆಲಸ ಕಾಯ ವಾಚ ಅಂತ ಮಾಡ್ತಾ ಇಲ್ಲ. ಆ ಥರ ಮಾಡ್ತಾ ಇರೋದ್ರಿಂದ ಎಲ್ಲೋ ಒಂದು ಕಡೆ ಆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಜೊತೆಗೆ ಪತ್ರಿಕಾ ರಂಗ ಬಲಿಷ್ಠವಾದ ಅಂಗ, ಅದು ಸ್ವಲ್ಪ ಯಾಕೋ ಆ ಪೆನ್ನು ಸ್ಟ್ರಾಂಗ್ ಆಗಿಲ್ಲ. ಲೆನಿನ್ ಅವರು ಆ ಕಾಲದಲ್ಲಿ ಹೇಳಿದ್ದಾರೆ, "Pen is mightier than sword" ಅಂತ. ಈ ಲೇಖನ ಕತ್ತಿಗಿಂತ ಹರಿತವಾದದ್ದು ಅಂತ. ಯಾಕೋ ನಮ್ಮ ಪತ್ರಿಕಾ ಲೇಖನಗಳು ಮೊಂಡಾಗ್ತಾ ಇದೆ ಸರ್. ನಿಮಗೆ ನಿರ್ದಾಕ್ಷಿಣ್ಯವಾಗಿ ಬರಿಬೋದು ನೀವು ಯಾರಿಗೂ ಕೇರ್ ಮಾಡಂಗಿಲ್ಲ. ಎಲ್ಲ ಅಂಗಗಳನ್ನು ನೀವು ನಡೆಸ್ಬೋದು, ನೀವು ಸ್ಟ್ರಾಂಗ್ ಆಗಬೇಕು. ಎಲ್ಲ ಒಂದು ಕಡೆ ನನ್ನ ಸ್ನೇಹಿತರು ಒಂದು 25 ಜನ ಪತ್ರಿಕಾ ಮಾಧ್ಯಮದಲ್ಲಿ ಇದ್ದಾರೆ. ಅವ್ರು ಹೇಳ್ತಾರೆ, ಅಣ್ಣ ನೀನು ಹೇಳ್ದಾಗ ನಾವು ಮಾಡೋಕ್ಕಾಗ್ತಾ ಇಲ್ಲ, ನಾವೆಲ್ಲ ಸ್ಟ್ರಾಂಗಾಗಿ ಬರ್ಕೊಂಡು ಹೋಗ್ತೀವಿ, ಅಲ್ಲಿ ಕಟ್ಟಾಗುತ್ತೆ ಅಣ್ಣ ಅಂತ. ಎಲ್ಲ ಒಂದು ಕಡೆ ಪತ್ರಿಕಾ ಸ್ವಾತಂತ್ರ್ಯ, ಅವರು ಸ್ವಂತ ಸ್ವಾತಂತ್ರ್ಯ ಕಳ್ಕೊತಾ ಇದ್ದಾರೆ. ಎಲ್ಲ ಅಂಗಗಳಲ್ಲೂ ಸ್ವಾರ್ಥ ತುಂಬಿ, ಆ ಸ್ವಾರ್ಥತೆಯಿಂದ 90% ನಾವು ಎಲ್ಲದ ಅಂಗಗಳಲ್ಲಿ ವೀಕ್ ಆಗ್ತಾ ಇದ್ದೀವಿ. ಎಲ್ಲ ಅಂಗಗಳು ಭ್ರಷ್ಟಾಚಾರ ಮುಕ್ತವಾಗಿಲ್ಲ ಅಂತ ನಾನು ಧೈರ್ಯವಾಗಿ ಹೇಳ್ತೀನಿ. ಆದರೂ ಸಹ ಪ್ರಪಂಚದಲ್ಲೇ ಬಲಿಷ್ಠವಾದ ರಾಷ್ಟ್ರ, ಐದನೇ ರಾಷ್ಟ್ರವಾಗಿ ನಾವು ಇದ್ದೀವಿ. ಒಂದು ಸಲ ತಾವೆಲ್ಲ ಯೋಚನೆ ಮಾಡಿ, ಈ ಕರಪ್ಷನ್ ಅನ್ನು ನಾವೇನೋ ತೆಗೆದ್ರೆ ನಂಬರ್ 1 ಇನ್ the world, ಆ ಶಕ್ತಿ ನಮ್ಮಲ್ಲಿದೆ. ನಮ್ಮ ಸೈನಿಕರು ನೋಡ್ಬೇಕ್ರಿ, ಅವ್ರ ಪ್ರಾಣಕ್ಕೆ ಕೇರೆ ಮಾಡಲ್ಲ ರೀ ಅವರು. ಅವ್ರ ಪ್ರಾಣ ದಿನ ಕೊಡ್ತಾರೆ. ಅವ್ರ ಹೆಂಡ್ತೀರು ವಿಧವೆರಾಗ್ತಾರೆ, ನಮ್ಮ ಹೆಂಡ್ತೀರು ವಿಧವೆ ಆಗದಿರೋ ನೋಡ್ಕೊತಾರೆ. ಅಪ್ಪ ಅಮ್ಮನ ಮಗ ಇಲ್ದ ಹೋಗ್ತಾರೆ, ನಮ್ಮ ಅಪ್ಪ ಅಮ್ಮನಿಗೆ ಮಗ ಇದ್ದಂಗೆ ಉಳಿಸ್ಕೊತಾರೆ. ಆತ ಮಕ್ಕಳಿಗೆ ಅನಾಥ ಆಗ್ತಾರೆ ಅವ್ರ ಸೈನಿಕರ ಮಕ್ಕಳು. ನಮ್ಮ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊತಾ ಇದೀವಿ. ಇದೆಲ್ಲ ಮನಸ್ಸಲ್ಲಿ ಇಟ್ಕೊಂಡಿರ್ಬೇಕು. ದಿನನಿತ್ಯ ನಾವು ದೇಶಭಕ್ತಿ ಕಡೆ ಇದ್ದರೆ ಎಲ್ಲ ಸರಿ ಹೋಗುತ್ತೆ ಅಂತ ನಾನು ಹೇಳಿ, ಸಂವಿಧಾನದ ಶಿಲ್ಪಿ ಬಾಬಾ ಅಂಬೇಡ್ಕರ್ ಅವರು.